ಹಾಯ್ ಫ್ರೆಂಡ್ಸ್, ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. N W K R T C ಅವರಿಗೆ ನಿನ್ನೆ ಹುಬ್ಬಳ್ಳಿಯಲ್ಲಿ ಸಾರಿಗೆ ಸಚಿವರಿಗೆ ತುಂಬ ಅಭ್ಯರ್ಥಿಗಳು ಭೇಟಿಯಾಗಿದ್ದಾರೆ. ಅದೇ ರೀತಿ ಮನವಿ ಪತ್ರವನ್ನು ಕೂಡ ನೀಡಿದ್ದಾರೆ. ಯಾವೆಲ್ಲ ಮಾಹಿತಿಗಳು ಅಲ್ಲಿ ಸಾರಿಗೆ ಸಚಿವರು ಅವರಿಗೆ ನೀಡಿದ್ದಾರೆ, ಏನೆಲ್ಲ ಭರವಸೆಗಳು ನೀಡಿದ್ದಾರೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಅವರು ಮೀಟಿಂಗ್ ಕೂಡ ನಡೆಸಿದರು ಸಾರಿಗೆ ಸಚಿವರು. ಸೊ ಅಲ್ಲಿ ಅವರು ಏಳ್ನೂರ ಐವತ್ತು ಇ ವಿ ಅಂದರೆ ಎಲೆಕ್ಟ್ರಿಕಲ್ ಬಸ್ಸುಗಳು ಒದಗಿಸಲಾಗುವುದು ಅಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದರ ಬಗ್ಗೆ ನಾವು ಚರ್ಚಿಸುವುದು ಬೇಡ. ಸೊ ನಮಗೆ ಈಗ ಮೇನ್ ಆಗಿ ಬೇಕಾಗುವುದು ಎರಡು ಸಾವಿರದ ಹತ್ತೊಂಬತ್ತರ ಒಂದು ನೋಟಿಫಿಕೇಷನ್ನಲ್ಲಿ ಅವರು ಕೇವಲ ಒಂದು ಸಾವಿರ ಹುದ್ದೆಗಳಷ್ಟೇ ಭರ್ತಿ ಮಾಡಿಕೊಂಡು ಉಳಿದ ಹುದ್ದೆಗಳು ಭರ್ತಿ ಮಾಡಿಕೊಳ್ಳಲಿಲ್ಲ. ಸೊ ಅದರ ಬಗ್ಗೆ ಏನೆಲ್ಲ ಅವರು ಭರವಸೆ ನೀಡಿದ್ದಾರೆ ಅಂತ ತಿಳಿಸಿಕೊಡುತ್ತೇನೆ. ನೋಡಿ, ಇದು ಇವತ್ತಿನ ಪೇಪರ್ನಲ್ಲಿ ಬಂದಂಥ ಒಂದು ಆರ್ಟಿಕಲ್ ಆಗಿದೆ. ನಿನ್ನೆ ಆ ಮೀಟಿಂಗ್ನಲ್ಲಿ ಏನೆಲ್ಲ ನಡೆಯಿತು ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ಇಲ್ಲಿ ಗಮನಿಸಬಹುದು. ನೋಡಿ, ನೇಮಕಾತಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಅಧಿಸೂಚನೆ ಪ್ರಕಾರ N W K R T ಸಿಗಾಗಿ ಕೇವಲ ಒಂದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡುವ ಬದಲು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಚಾಲಕ ಕಮ್ ಕಂಡಕ್ಟರ್ ಮರು ನೇಮಕ ಮಾಡುವ ಬೇಡಿಕೆಗೆ ಸಂಬಂಧಿಸಿದಂತೆ ರೆಡ್ಡಿರವರು ಒಂದು ಸಾವಿರದ ಐದುನೂರ ಒಂಬತ್ತು ಹೆಚ್ಚುವರಿ ಹುದ್ದೆಗಳನ್ನು ಭರ್ತಿ ಮಾಡಿ ಮಾಡಲಾಗುವುದು. ಅದೇ ರೀತಿ ಈ ಹಿಂದೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಸಮಸ್ಯೆಯನ್ನು ಸಂಪುಟ ಸಭೆಯಲ್ಲಿ ಚರ್ಚಿಸಿದ ನಂತರ ಪರಿಹರಿಸಲಾಗುವುದು ಎಂದು ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅವರು ಕೇವಲ ಒಂದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡಿದ್ದರು, ಬಟ್ ಅವರು ಮತ್ತೆ ಒಂದು ಸಾವಿರದ ಐದುನೂರ ಒಂಬತ್ತು ಹೆಚ್ಚುವರಿ ಹುದ್ದೆಗಳು ಭರ್ತಿ ಮಾಡಿಕೊಳ್ಳಲಾಗುವುದು. ಅದೇ ರೀತಿ ಈ ಹಿಂದೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಸಮಸ್ಯೆಯನ್ನು ಕೂಡ ಅವರು ಸಭೆಯಲ್ಲಿ ಚರ್ಚಿಸಿ ಇದಕ್ಕೆ ಬೇಗನೆ ಪರಿಹಾರ ನೀಡುತ್ತಾರೆ ಅಂತ ಕೂಡ ತಿಳಿಸಿಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರರ ನಡುವೆ ಯಾವುದೇ ನೇಮಕಾತಿ ನಡೆಯಲಿಲ್ಲ. ಆದರೆ ಹದಿ ಹದಿನಾಲ್ಕು ಸಾವಿರ ಉದ್ಯೋಗಿಗಳು ಅಂದರೆ ನಿವೃತ್ತರಾಗಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ. ಸೊ ನಮ್ಮ ಸರ್ಕಾರವು ಇಲ್ಲಿಯವರೆಗೆ ಒಂಬತ್ತು ಸಾವಿರ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಂಡು ಅದರಲ್ಲಿ ಒಂದು ಸಾವಿರ ಮಂದಿ ಅನುಕಂಪ ಆಧಾರದ ಮೇಲೆ ನೇಮಕ ಮಾಡಿಕೊಂಡಿದ್ದಾರೆ. ಸೊ ಅವರಿಗೆ ಮತ್ತು ಇನ್ನಷ್ಟು ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಸೊ ಅದರ ಸಲುವಾಗಿ ಅವರು ಭರವಸೆಯನ್ನು ಕೂಡ ನೀಡಿದ್ದಾರೆ. ಆದಷ್ಟು ಬೇಗ ಮತ್ತೆ ಅವರು ಮರು ನೇಮಕ ಮಾಡಿಕೊಳ್ಳುವುದಾಗಿ ಅಲ್ಲಿ ಬಂದಂಥ ಅಭ್ಯರ್ಥಿಗಳಿಗೆ ಅವರು ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ಅವರು ಮನವಿ ಪತ್ರವನ್ನು ಕೂಡ ಅವರು ಸ್ವೀಕರಿಸಿದ್ದಾರೆ. ಆದಷ್ಟು ಬೇಗ ಅವರು ಮುಖ್ಯಮಂತ್ರಿ ಜೊತೆ ಚರ್ಚಿಸಿ ಪರಿಹಾರವನ್ನು ನೀಡುತ್ತಾರೆ ಅಂತ ಕೂಡ ಭರವಸೆಯನ್ನು ನೀಡಿದ್ದಾರೆ ಫ್ರೆಂಡ್ಸ್. ಸೊ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ತುಂಬ ಜನರು ಎನ್ ಡಬ್ಲ್ಯೂದವರು ಕಾಯುತ್ತಾ ಇದ್ದರು ಇದರ ಸಲುವಾಗಿ. ಸೊ ಅವರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು ಫ್ರೆಂಡ್ಸ್. ಇದು ಓಲ್ಡ್ ನ್ಯೂಸ್ ಅಲ್ಲ, ಇದು ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಅವರು ತಿಳಿಸಿದಂಥ ಮಾಹಿತಿಯಾಗಿದೆ. ಫ್ರೈಡೇ ಅಂದರೆ ನಿನ್ನೆ ಶುಕ್ರವಾರ ನೀವು ಇಲ್ಲಿ ನೋಡಬಹುದು. ಇಲ್ಲದಿದ್ದರೆ ನೀವು ಕಮೆಂಟ್ನಲ್ಲಿ ಇದು ಓಲ್ಡ್ ನ್ಯೂಸ್ ಅಂತ ಹೇಳುತ್ತಾ ಇರ್ತೀರಿ. ಸೊ ನೀವು ಇಲ್ಲಿ ನೋಡಬಹುದು ಈ ಒಂದು ಆರ್ಟಿಕಲ್ನಲ್ಲಿ ನೋಡಿ, ನೀವು ಇಲ್ಲಿ ನೋಡಬಹುದು. ಶುಕ್ರವಾರ ಹುಬ್ಬಳ್ಳಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರವರು N W K R T C ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ಆಕಾಂಕ್ಷಿಗಳ ನಿಯೋಗದಿಂದ ಜ್ಞಾಪಕ ಪತ್ರವನ್ನು ಸ್ವೀಕರಿಸಿದ್ದಾರೆ ಅಂತ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಇದು ನಿನ್ನೆ ಆದಂಥ ಸಭೆಯಲ್ಲಿ ಏನೆಲ್ಲ ಆಗಿತ್ತು ಅದರ ಬಗ್ಗೆ ನೋಡಿ. ಇದು ಓಲ್ಡ್, ಯಾವುದೇ ರೀತಿಯಿಂದ ನ್ಯೂಸ್ ಅಲ್ಲ ಫ್ರೆಂಡ್ಸ್. ಸೊ ಅದೇ ರೀತಿ ಕೆ ಎಸ್ ಆರ್ ಟಿ ಸಿನವರು ಕೂಡ ಸ್ವಲ್ಪ ದಿನದ ಹಿಂದೆ ಕೂಡ ಮನವಿ ಪತ್ರವನ್ನು ನೀಡಿದ್ದಾರೆ. ಐದುನೂರ ನಲವತ್ತ ಐದು ಯಾವುದು ಕಡಿತಗೊಂಡಿದೆ, ಅವರಿಗೂ ಕೂಡ ಆದಷ್ಟು ಬೇಗ ಜಯ ಸಿಗಲಿ. ಅದೇ ರೀತಿ ಅಲ್ಲಿ ಅವರಿಗೆ ಒಂದು ಸಾವಿರದ ಎರಡು ನೂರ ಚಾಲಕ ಹುದ್ದೆಗಳಿಗೆ ಯಾವುದೇ ರೀತಿಯಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿಲ್ಲ. ಸೊ ನನ್ನ ಪ್ರಕಾರ ಯಾವುದೇ ರೀತಿಯಿಂದ ಈಗ ಚಾಲಕ ಒಂದು ಹುದ್ದೆಗೆ ಅವರು ಇಷ್ಟು ಬೇಗ ಕರೆಯುವುದಿಲ್ಲ. ಬಟ್ ಚಾಲಕ ಕಮ್ ಡಿಕಮ್ಸಿ ಅವರಿಗೆ ಅವರು ಕಡಿತಗೊಂಡಂತಹ ಒಂದು ಹುದ್ದೆಗಳನ್ನು ಅವರು ಭರ್ತಿ ಮಾಡಿಕೊಳ್ಳಬಹುದು.